ನಮ್ಮ ಹೆಣ್ಣು ಮಕ್ಕಳ ಮೇಲೆ ಹೇರ್ತಾ ಇರುವಂತ ಭಯ ಇದೆಯಲ್ಲ, ಈ ಭಯವನ್ನ ಆತಂಕವಾದ ಅಂತ ಗುರುತಿಸ್ಬೇಕು ಅನ್ನೋದನ್ನ ನಾವು ಕೇಳ್ಕೊತೀವಿ. ನಾವಿಲ್ಲಿ ಕೊಂದವರು ಯಾರು ಅಂತ ಕೇಳಕ್ ಬಂದಿದೀವಿ. ನಾವು ಯಾರಿಗೂ ಗುಂಡಾಕಕ್ ಬಂದಿಲ್ಲ. ನಮ್ಮ ಹೆಣ್ಣು ಮಕ್ಕಳ ಮಾನವ ಹಕ್ಕುಗಳನ್ನ ಯಾಕೆ ದಬಾವಣೆ ಮಾಡ್ಲಾಗ್ತಿದೆ? ಬೈಯೋದು, ಒಡೆಯುವುದು, ನಮ್ಮ ಬಗ್ಗೆ ಅಶ್ಲೀಲವಾಗಿ ಮಾತಾಡುವುದು, ನಿಂದಿಸೋದು, ಇದೆಲ್ಲವೂ ಕೂಡ ಆತಂಕವಾದವೇ. ಬೆಳಕೆ ಇಲ್ದಿದ್ದ ಜಾಗದಲ್ಲಿ ಹುಟ್ಟಿ ಬೆಳೆದು ಬಂದವರು ನಾವು ಬೆಳಕಿಲ್ದಿದ್ದ ಕಾಲದಲ್ಲಿ ಸುರಕ್ಷಿತವಾಗಿದ್ದೀವಿ. ಬೆಳಕು ಬಂದ ಮೇಲೆ ನಮ್ಮ ಮೇಲೆ ಯಾಕೆ ಇಷ್ಟು ನಿಯಂತ್ರಣ ಏರ್ತಾ ಇದ್ದೀರಿ? ನಾವಿಲ್ಲಿ ಕೊಂದವರು ಯಾರು ಅಂತ ಕೇಳಕ್ ಬಂದಿದ್ದೀವಿ. ನಾವು ಯಾರಿಗೂ ಗುಂಡಾಕಕ್ ಬಂದಿಲ್ಲ. ಗುಂಡ್ ಹಾಕ್ಸ್ಬಾರ್ದು ಅನ್ನುವ ನಂಬಿಕೆಯಲ್ಲಿ ನಾವಿಲ್ಲಿಗೆ ಬಂದಿದ್ದೀವಿ. ನಮ್ಮ ಆಲೋಚನೆ ಬೇರೆ, ನಮ್ಮ ದಿಕ್ಕು ಬೇರೆ. ನಾವು ಯಾರೂ ಕೂಡ ಇಲ್ಲಿ politics ಮಾಡಕ್ ಬಂದಿಲ್ಲ. ಯಾವುದೇ ಪ್ರತಿನಿಧಿಗಳ ಬಗ್ಗೆ ಕೆಟ್ಟ ಮಾತುಗಳನ್ನ ಹಾಡ್ಲಿಕ್ಕೆ ಬಂದಿಲ್ಲ. ಆದ್ರೆ ನಾವು ಬಂದಿರೋದು ನ್ಯಾಯ ಕೇಳಕ್ಕೆ, ಕೊಂದವರು ಯಾರು ನಮ್ಮ ಹೆಣ್ಮಕ್ಳನ್ನ ಅಂತ. ಈ ಸಂದರ್ಭದಲ್ಲಿ ನೀವು ಯೋಚನೆ ಮಾಡ್ಬೇಕಾಗಿರೋದು, ನಮ್ಮ ಹೆಣ್ಣು ಮಕ್ಕಳ ಮಾನವ ಹಕ್ಕುಗಳನ್ನ ಯಾಕೆ ದಬಾವಣೆ ಮಾಡ್ಲಾಗ್ತಿದೆ ಅನ್ನೋದನ್ನ ನಾವು ಸ್ವಲ್ಪ ಯೋಚನೆ ಮಾಡ್ಬೇಕಾಗಿದೆ. ಹುಟ್ಟುತ್ತಾ ಭೂಮಿಯಲ್ಲಿ ಹೆಣ್ಣು ಗಂಡು ಸಮಾನರು, ಆದ್ರೆ ಬೆಳೆಯುತ್ತಾ ನಾವು ತಾರತಮ್ಯಕ್ಕೊಳಗಾಗ್ತಾ ಇದ್ದೀವಿ. ಈ ತಾರತಮ್ಯವನ್ನ ಅಳಿಸ್ಲಿಕ್ಕೆ ಅಂಬೇಡ್ಕರ್ ಅಂತ ಮಹಾಮಾನವ ನಮ್ಗೆ ಸಂವಿಧಾನಾತ್ಮಕವಾಗಿ 15ನೇ ಅಧಿನಿಯಮವನ್ನ ತಂದು ಜಾತಿ, ಲಿಂಗ, ವರ್ಗಗಳ ಅಸಮಾನತೆಯನ್ನ, ಧಾರ್ಮಿಕ ಅಸಮಾನತೆಯನ್ನ, ಪ್ರಾದೇಶಿಕ ಅಸಮಾನತೆಯನ್ನ ಅಳಿಸ್ಲಿಕ್ಕೆ ಹಾಕಿಕೊಟ್ಟಂತ ದಾರಿ ಇದೆಯಲ್ಲ, ಆ ದಾರಿಯಲ್ಲಿ ನಾವೆಲ್ಲ ನಡಿಬೇಕಾಗಿದೆ. ಯಾಕೆಂದ್ರೆ ನಾವು ಪರಸ್ಪರ ಹೊಡೆದಾಡ್ಲಿಕ್ಕಲ್ಲ, ಸಮಾನತೆ ಪಡ್ಕೊಳ್ಳಿಕ್ಕಾಗಿ ನಡೆಸ್ತಾ ಇರುವಂತ ಈ ಅಧಿವೇಶನದಲ್ಲಿ ನಾವು ಶಾಂತಿಯಿಂದ ಕೇಳ್ತಾ ಇರೋದು ಇಷ್ಟೇ. ನಮ್ಮ ಹೆಣ್ಣು ಮಕ್ಕಳ ಮೇಲೆ ಹೇರ್ತಾ ಇರುವಂತ ಭಯ ಇದೆಯಲ್ಲ, ಈ ಭಯವನ್ನ ಆತಂಕವಾದ ಅಂತ ಗುರುತಿಸ್ಬೇಕು ಅನ್ನೋದನ್ನ ನಾವು ಕೇಳ್ಕೊತೀವಿ. ಯಾಕೆಂದ್ರೆ ಈ ಆತಂಕವೇ ನಮ್ಮೆಲ್ಲರನ್ನು ಮೌನಗೊಳಿಸೋದು. ಹಾಗಾಗಿ ನಮ್ಮನ್ನ ಬೈಯೋದು, ಒಡೆಯುವುದು, ನಮ್ಮ ಬಗ್ಗೆ ಅಶ್ಲೀಲವಾಗಿ ಮಾತಾಡುವುದು, ನಿಂದಿಸೋದು, ಇದೆಲ್ಲವೂ ಕೂಡ ಆತಂಕವಾದವೇ. ಯಾಕೆ ಅಂದ್ರೆ ನಮ್ಮ ಹೆಣ್ಮಕ್ಕಳನ್ನ ನಿಯಂತ್ರಿಸ್ಲಿಕ್ಕೆ ಬಳಸುವ ಈ ಸಾಧನಗಳು, ಬೈಗುಳ, ಒಡೆತ, ನಿಯಂತ್ರಣವನ್ನ ಮೇಲೆ ಪ್ರತಿಬಂಧಕ ಏರುವುದು ನಮ್ಮ ಸ್ವಾತಂತ್ರ್ಯದ ಹರಣ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ಆ ಕಾರಣಕ್ಕಾಗಿ ನಿರಂತರವಾಗಿ ನಮ್ಮನ್ನ ಭಯದಿಂದ ಇಡ್ಲಾಗ್ತಾ ಇದೆ. ಈ ಭಯ ನಮ್ಮನ್ನ ಏನ್ ಮಾಡುತ್ತೆ? ನಮ್ಮ ಯೋಚನಾ ಶಕ್ತಿಯನ್ನ ಕುಂದಿಸತ್ತೆ, ನಮ್ಮ ಮಾತನಾಡುವ ಶಕ್ತಿಯನ್ನ ಕುಂದಿಸುತ್ತೆ, ನಮ್ಮ ಅಭಿವ್ಯಕ್ತಿಯನ್ನ ಕುಂದಿಸುತ್ತೆ, ನಮ್ಮ ಎಲ್ಲ ರೀತಿಯ ಚಟುವಟಿಕೆಗಳನ್ನ ಅದು ನಿಯಂತ್ರಿಸ್ತದೆ. ಹಾಗಾಗಿನೇ ಭಯರಹಿತ ಸಮಾಜ ನಿರ್ಮಾಣ ನಮ್ಮೆಲ್ಲರ ಕೂಡ ಕನಸು. ಈ ಭಯರಹಿತ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಅಂಬೇಡ್ಕರ್ ಹಾಕಿಕೊಟ್ಟಿರುವ ದಾದಿಯಲ್ಲಿ ನಾವೆಲ್ಲರೂ ಕೂಡ ಸಾಗಬೇಕಾಗಿದೆ. ನಮ್ಮೊಂದಿಗೆ ಮಹಿಳೆಯರಷ್ಟೇ ಅಲ್ಲ, ಇಲ್ಲಿ ನಮ್ಮ ಅನೇಕ ಅಣ್ಣ ತಮ್ಮಂದಿರಿದ್ದೀರಿ, ಅವರೆಲ್ಲ ನಮ್ಮ ಬೆನ್ಕಟ್ತಾ ಇದ್ದೀರಿ ಅಂತ ನಾವು ಭಾವಿಸ್ತಾ ಇದ್ದೀವಿ. ಈ ಭಾವನೆ ಜೊತೆಗೇನೆ ಇಲ್ಲಿ ನಾನು ಬಂದು ಮಾತಾಡ್ಬೇಕಾದ್ರೆ ನನ್ನನ್ನು ನಮ್ಮ ಕುಟುಂಬದವರು ಬೆನ್ಕಟ್ಟಿರೋದ್ರಿಂದ ನಾನು ಬಂದು ಮಾತಾಡ್ತಿದ್ದೀನಿ ಈ ತರ. ಹಾಗಾಗಿ ನಮ್ಮ ಮನೆಗಳು ಸೌಹಾರ್ದಯುತವಾಗಿರ್ಬೇಕು, ನಮ್ಮ ಸಮಾಜ ಸೌಹಾರ್ದಯುತವಾಗಿರ್ಬೇಕು, ನಾವು ನಡೆಯುವ ಬೀದಿ ಸೌಹಾರ್ದಯುತವಾಗಿರ್ಬೇಕು. ಒಬ್ಬ ತಜ್ಞ ಹೇಳ್ತಾರೆ, ಕತ್ತಲಲ್ಲಿ ನೋಡಿ ಹೆಣ್ಮಕ್ಳು ಕತ್ತಲಲ್ಲಿ ಯಾಕೆ ನಡ್ಕೊಂಡು ಹೋಗ್ತಾರೆ, ಬೆಳಕ್ ಅದಕ್ಕೆ ಹೇಳ್ತಾರೆ, ಕತ್ತಲಿರೋ ಜಾಗದ ಬೆಳಕು ಮಾಡೋದು ಆಡಳಿತಗಾರರ ಕರ್ತವ್ಯ. ನಾವೆಲ್ಲರೂ ಕೂಡ ಬೆಳಕೇ ಇಲ್ದಿದ್ದ ಜಾಗದಲ್ಲಿ ಹುಟ್ಟಿ ಬೆಳೆದು ಬಂದವರು. ನಾವು ಬೆಳಕಿಲ್ದಿದ್ದ ಕಾಲದಲ್ಲಿ ಸುರಕ್ಷಿತವಾಗಿದ್ದೀವಿ. ಬೆಳಕು ಬಂದ ಮೇಲೆ ನಮ್ಮ ಮೇಲೆ ಯಾಕೆ ಇಷ್ಟು ನಿಯಂತ್ರಣ ಏರ್ತಾ ಇದ್ದೀರಿ? ನಮ್ಮ ಬಟ್ಟೆ ಮೇಲೆ ನಿಯಂತ್ರಣ ಹೇಳ್ತೀರಿ, ಭಾಷೆ ಮೇಲೆ ಹೇಳ್ತೀರಿ, ನಮ್ಮ ನಡವಳಿಕೆ ಮೇಲೆ ಹೇಳ್ತೀರಿ. ನಮ್ಮ ಒಂದು ಕಡೆ ಹೆಣ್ಣು ಮಕ್ಕಳು ಹೆಚ್ಚು ಚಲನಶೀಲವಾಗಿದ್ರೆ ಅವರ ಶೀಲವನ್ನೇ ಶಂಕಿಸ್ತೀರಿ. ಈ ಥರದ ಒಂದು ಅಪವಾದಗಳನ್ನು ಮಾಡೋದ್ರ ಮೂಲಕ ನಮ್ಮನ್ನ ನಿರಂತರವಾಗಿ ನಿಯಂತ್ರಿಸಲ್ಪಡ್ತಾ ಇದ್ದೀರಿ. ಹಾಗಾದ್ರೆ ಎಲ್ಲ ಗಂಡು ಮಕ್ಕಳು ಈ ಜಗತ್ತಿನಲ್ಲಿ ಶೀಲವಂತರೇ? ಅವರಿಗೆ ಓಡಾಡಕ್ಕೆ ಅವಕಾಶ ಇದ್ದಾಗ ನಮ್ಮನ್ನ ಯಾಕೆ ಈ ಶೀಲದ ಪ್ರಶ್ನೆಯಲ್ಲಿ ಕಟ್ಟಿ ಹಾಕಿ ಅವಮಾನಗೊಳಿಸ್ತೀರಿ ಅಂತ ನಾವು ಕೇಳಬೇಕಾಗಿದೆ. ಆ ಕೇಳೋದು ನಮ್ಮ ಧರ್ಮ, ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ. ಈ ಜವಾಬ್ದಾರಿಯನ್ನ ಒತ್ತ ಎಲ್ಲ ಮಹಿಳೆಯರು ಕೂಡ ಇವತ್ತು ಬಾಯಿ ಬಿಡಬೇಕಾಗಿದೆ. ಅದ್ರ ಜೊತೆಗೆ ನಮ್ಮ ಅಣ್ಣ ತಮ್ಮಂದಿರು ನಮಗೆ ಬೆಂಬಲಿಸಬೇಕಾಗಿದೆ. ನೀವು ಮಾತಾಡಿ, ಎಲ್ಲಿ ಅನ್ಯಾಯ ಆಗುತ್ತೋ ನೀವು ಮಾತಾಡ್ಬೇಕು ಅಂತ ಹೇಳ್ಬೇಕಾಗಿದೆ. ಯಾಕೆಂದ್ರೆ ನಮ್ಮ ಸಮಾಜದ ಮನೆ ಮನೆ ಹೆಣ್ಣು ಮಕ್ಕಳು ಸುರಕ್ಷಿತವಾಗಿರ್ಬೇಕಾಗಿರುವ ಕಾಲದ ಸಂದರ್ಭ ಇದಾಗಿದೆ. ಯಾಕೆಂದ್ರೆ ನಾವೆಲ್ಲ ವಿವೇಚನಾಶೀಲರಾಗಿದ್ದೀವಿ, ಓದ್ತಾ ಇದ್ದೀವಿ, ಬರಹಗಾರ ಮಾಡ್ತಾ ಇದ್ದೀವಿ, ಸಮಾನವಾಗಿ ಆರ್ಥಿಕ ಕ್ಷೇತ್ರಗಳಲ್ಲಿ ನಮ್ಮ ಕೊಡುಗೆಯನ್ನ ಕೊಡ್ತಾ ಇದ್ದೀವಿ. ಎಲ್ಲ ಕಡೆ ನೋಡಿ, ಎಲ್ಲ ಕಡೆ ಸೆಕೆಂಡರಿ ಸಿಟಿಸನ್ ಆಗಿ ನೋಡ್ತಾ ಇದೆ ನೋಡಿ. politics ಇಂದ ಹಿಡ್ಕೊಂಡು ಯಾವ ಜಗತ್ತಿಗೆ ಹೋಗಿ, IT ಇಂಡಸ್ಟ್ರಿಯಿಂದ ಹಿಡ್ಕೊಂಡು ಎಲ್ಲ ಕಡೆನೂ ಹೆಣ್ಣು ಮಕ್ಕಳಿಗೆ ನಡೆಸ್ತಾ ಇರುವಂತ ವರ್ಕ್ ಪ್ಲೇಸ್ ಹರಾಸ್ಮೆಂಟ್ ಆಗಿರ್ಬೋದು. ಯಾಕೆ ವರ್ಕ್ ಪ್ಲೇಸ್ ಹರಾಸ್ಮೆಂಟ್ ನಡಬೇಕು ಇಬ್ರು ಸಮಾನವಾಗಿ ಕೆಲಸ ಮಾಡುವಾಗ? ಮತ್ತೆ ಯಾಕೆ ನಮಗೆ ಸುರಕ್ಷತೆಯನ್ನ ಒದಗಿಸಕ್ಕೆ ನಮ್ಮ ಜೊತೆ ಕೆಲಸ ಮಾಡ್ತಾ ಇರೋ ಮಿಕ್ಕ ಎಲ್ಲ ಜನರಿಗೂ ಸಾಧ್ಯ ಆಗ್ತಿಲ್ಲ? ಯಾಕೆ ಅಂದ್ರೆ ಈ ಲಿಂಗ ತಾರತಮ್ಯ ನಮ್ಮ ಮೈಯಲ್ಲಿ, ಮನಸ್ಸಿನಲ್ಲಿ ಮನುವಿನ ಕಾಲದಿಂದ ಊರಿ ಹೋಗಿದೆ. ಆ ಮನುವಿನ ಕಾಲದಿಂದ ನಮ್ಮ ಬ್ರೈನ್ಗಳೆಲ್ಲ ಕಟ್ಟಿ ಹಾಕಲಾಗಿದೆಯಲ್ಲ, ಅದರಿಂದ ಬಿಡಿಸ್ಕೊಳ್ಳಿ ನಮ್ಮ ಬ್ರೈನ್ಗಳನ್ನ, ಬುದ್ಧಿಗಳನ್ನ ಬದಲಾಯಿಸ್ಕೊಳ್ರಿ. ಆಗ ನಮ್ಮ ಕಣ್ಣೆದುರಿಗೆ ಇರೋರು ಒಬ್ಬರು ಸಹಜ ಜೀವಿ, ಸಹಜೀವಿ, ಮತ್ತೆ ಅವರು ನಮ್ಮ ಸಹಜೀವಿಯಾಗಿರೋದ್ರಿಂದ ಅವ್ರನ್ನ ಗೌರವಿಸಬೇಕು ಮತ್ತು ಗೌರವದ ಭಾಷೆಯಲ್ಲಿ ಅವ್ರನ್ನ ಸಂಬೋಧಿಸಬೇಕು ಅನ್ನೋದನ್ನ ನಮ್ಗೆ ಅರ್ಥ ಮಾಡ್ಕೊಳಕ್ಕಾಗತ್ತೆ. ಹಾಗಾಗಿನೇ ನಾವ್ ಯಾರು ಕೂಡ ಇಲ್ಲಿ ಫೈಟ್ ಮಾಡಕ್ ಬಂದಿಲ್ಲ. ನಾವು ಒಂದು ಸಂವೇದನೆಯ ಮೂಲಕ ನಿಮ್ಮೊಳಗಡೆ ಚರ್ಚೆಯನ್ನ ಹುಟ್ಟಾಕಕ್ ಬಂದಿದ್ದೀವಿ. ಇಷ್ಟು ವರ್ಷ ಆಗಿದೆ ಹೆಣ್ಣು ಮಕ್ಕಳೆಲ್ಲ ಸತ್ತು, ಯಾಕೆ ಅವರಿಗೆ ನ್ಯಾಯ ಸಿಗ್ತಾ ಇಲ್ಲ? ನೋಡಿ, ಎಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂತ ನಾವು ಕಣ್ ತೆಗೆದು ನೋಡಿದ್ರೆ ಗೊತ್ತಾಗತ್ತೆ. ಬಡವರಿಗೆ ನ್ಯಾಯ ಸಿಗ್ತಾ ಇಲ್ಲ, ಹೆಣ್ಮಕ್ಳಿಗೆ ನ್ಯಾಯ ಸಿಗ್ತಾ ಇಲ್ಲ, ಹಳ್ಳಿ ಗ್ರಾಮೀಣರಿಗೆ ಸಿಗ್ತಾ ಇಲ್ಲ. ಓದಿ ಬಂದ ನಮ್ಮ ಗ್ರಾಮೀಣ ಪರಿಸರದಿಂದ ಬಂದ ಗಂಡು ಮಕ್ಕಳು ಯಾಕೆ ನಮಗ್ ನ್ಯಾಯ ಸಿಗ್ತಾ ಇಲ್ಲ ಅಂತ ಕೇಳುವ ಕಾಲ ಇದಲ್ವಾ? ಕೆಲಸಕ್ಕೆ ಬಂದ ನಮ್ಮ ಅಣ್ಣ ತಮ್ಮಂದ್ರು ನಮ್ಮ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಬೇಕಾಗಿರೋದು ಅವ್ರ ಕರ್ತವ್ಯ ಅಲ್ವಾ? ನಾವು ಬಂದಾಗ ಕೇಳಿದಾಗ ನೋಡಿ ಹಿಂಗ ಅನ್ಯಾಯ ಆಗಿದೆ ಅಂದ್ರೆ ಒಂದು FIR ಹಾಕೋದು ನಮ್ಮ ಅಣ್ಣಂದ್ರ ಕರ್ತವ್ಯ ಅಲ್ವಾ? ಈ ಕರ್ತವ್ಯಗಳ ಜೊತೆ ನೀವು ನಮ್ಮೆಲ್ಲ ಏನು ಜನರ ಸಂಬಳವನ್ನ ಉಣ್ಣುವಾಗ ಈ ಪ್ರಜ್ಞೆಯು ನಮ್ಮ ಜೊತೆ ಜಾಗೃತವಾಗಿರ್ಬೇಕು ಅಂತ ನಮ್ಮ ರಿಕ್ವೆಸ್ಟ್ ಅಷ್ಟೇ. ನಾವು ಆಗ್ರಹದಿಂದ ನಮ್ಮನ್ನು ಕೇಳ್ಕೊಳ್ಳೋದು, ಆಳುವ ವರ್ಗ ಹೆಣ್ಣು ಮಕ್ಕಳನ್ನ ಒಂದು ಸ್ಪಂದನೆ ಮಾಡೋದ್ರ ಮೂಲಕ ನಮ್ಮ ಮೇಲೆ ಆಗುವ ಹಿಂಸೆಗಳಿಗೆ ಒಂದು ಹೊಸ ಭಾಷ್ಯವನ್ನ ಬರೆಯೋದ್ರ ಮೂಲಕ ನಮ್ಮನ್ನು ನಿಮ್ ಜೊತೆ ಕರ್ಕೊಂಡೋಗಿ ನಾವು ಕೂಡ ಮನುಷ್ಯರು ಅಂತ ಭಾವಿಸಿ ನಮಗೂ ಮಾನವ ಹಕ್ಕುಗಳನ್ನ ಕೊಡಿ ಅಂತ ಹೇಳ್ತಾ ಆಳುವ ವರ್ಗದ ಮುಂದೆ ನಾವು ಆಳುವ ವರ್ಗ ಅಂದ್ರೆ ನಾವು ಒಂದು P1 ಇಂದ ಹಿಡ್ಕೊಂಡು ಮುಖ್ಯಮಂತ್ರಿವರೆಗೂ ಆಳುವ ವರ್ಗ ಅಂತ ತಕೊಳ್ತೀವಿ. ಯಾಕೆ ಅಂದ್ರೆ ಅವರೆಲ್ಲರಿಗೂ ಒಂದು ಸಣ್ಣ ಸಣ್ಣ ಪವರ್ ಸೆಂಟರ್ ಆಗಿರ್ತಾರೆ. ಒಂದ್ P1 ಒಳಗಡೆ ಬಿಡಕ್ ಒಂದು ಪವರ್ ಸೆಂಟರ್, ಒಳಗಡೆ ಹೋದ್ಮೇಲೆ ಒಬ್ಬ ಅಧಿಕಾರಿ ಒಂದು ಪವರ್ ಸೆಂಟರ್, ಒಂದು FIR ಆರೋಗ್ಯ ನಮ್ಮ ಪೊಲೀಸ್ ಅಣ್ಣ ನಮಗೆ ಪವರ್ ಸೆಂಟರ್, ಮನೆಯಲ್ಲಿ ನಮ್ಮ ಯಜಮಾನ ಕಾಸು ಕೊಡಕ್ ಒಂದು ಪವರ್ ಸೆಂಟರ್. ಈ ಪವರ್ನೆಲ್ಲ ನೀವೇ ಇಟ್ಕೊಂಡಿದ್ದೀರಲ್ಲ, ಅದ್ರ ಮೂಲಕ ನಮ್ಮನ್ನ ನಿಯಂತ್ರಿಸ್ತಿದ್ದೀರಲ್ಲ, ಅದರಿಂದ ನೀವು ಬಿಡಿಸ್ಕೊಳ್ಳಿ ನಿಮ್ಮ ಮನಸ್ಸುಗಳನ್ನ. ನಮಗೂ ಕೂಡ ನ್ಯಾಯ ಸಂಯೋಚಿತವಾಗಿ ನಮ್ಮನ್ನ ನಡೆಸಿ ಅಂತ ಹೇಳ್ತಾ ತಮ್ಮೆಲ್ಲರೊಳಗಡೆ ನಮ್ಮದು ರಿಕ್ವೆಸ್ಟು. ಹಾಗೆ ನಮ್ಮ ಹೆಣ್ಮಕ್ಳು ನ್ಯಾಯ ಕೇಳಲಿಕ್ಕೆ ಮುಂದೆ ಬರ್ರಿ, ನ್ಯಾಯ ಕೇಳ್ರಿ, ಮನೆಯಲ್ಲಿ ಕೇಳ್ರಿ, ಬೀದಿಯಲ್ಲಿ ಕೇಳ್ರಿ, ಆಫೀಸಲ್ಲಿ ಕೇಳ್ರಿ, ಆಳುವ ವರ್ಗದ ಜೊತೆ ಕೇಳ್ರಿ, ನ್ಯಾಯ ಕೇಳ್ರಿ, ಯಾರಿಗೂ ಗುಂಡಾಕಕ್ಕೆ ಹೋಗ್ಬೇಡ್ರಿ. ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.